ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ನಾವು ಭೀ ತುಂಬ ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತು ನಾವು ನೀರು ದೋಸೆ ಮಾಡತ್ತೀವಿ. ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬನ್ನಿ. ರಾತ್ರಿ ಅಕ್ಕಿ ನೆನೆ ಇಟ್ಟಿದ್ದೀನಿ ನೋಡ್ರಿ, ಇಷ್ಟು ಚೆನ್ನಾಗಿ ನೆನೆಬಿಟ್ಟಿದೆ. ಈಗ ಇದು ರುಬ್ಕೊಂಬೋಣ ಬನ್ನಿ. ನೀರು ದೋಸೆ ಚಟ್ನಿ ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ್ ನಿಮ್ಗೆ, ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ಬರ್ರಿ. ಚೆನ್ನಾಗಿ ನೆಂದ್ಬಿಟ್ಟ ನೀರು ಸೋಸ್ಕೊಂಡು ರುಬ್ಕೊಳ್ಳೋಣ ಅಂತ. ಈ ನೀರು ಸಣ್ಣಗೆ ತಗೊಂಡು ಚೆನ್ನಾಗಿ ನೀರು ಎಷ್ಟೆಷ್ಟು ಇರ್ಬಾರ್ದು ನೋಡಿರಿ, ಅಷ್ಟು ಚಂದ ಇವು ತಗೊಂಡು ರುಬ್ಕೊಳ್ಳೋ ಇದ್ರೊಳಗೆ ಹಾಕೊಂಬರ್ರಿ ಮಿಕ್ಸಿದಾಗ. ಈ ಥರ ಎಷ್ಟೆಷ್ಟು ನೀರು ಇರ್ಬಾರ್ದು ನೋಡ್ರಿ ಒಳಗೆ, ಅಳತೆ ಪ್ರಕಾರ ತಗೊಂಡ್ರೆ ತುಂಬ ಚೆನ್ನಾಗಿ ಬರ್ತದೆ ದೋಸೆ. ನೀರು ದೋಸೆ ಸೂಪರಾಗಿ ಬರ್ತದೆ. ಇಂಥ ಜಾಳಿ ತಗೊಂಡು ಅದ್ರೊಳಗೆ ನೀರು ಎಷ್ಟೆಷ್ಟು ಇರ್ಬಾರ್ದು ನೋಡಿರಿ, ಪೂರಾ ಸೋದಿಸಿ ತೊಗೊಂಡು ರುಬ್ಬಬೇಕು ನೋಡ್ರಿ ಇದು. ಈ ರೀತಿ ಈ ರೀತಿ ತಗೋಬೇಕು. ಇದ್ರದ್ದು ಒಂದು ಗ್ಲಾಸ್ ಅಕ್ಕಿ ತಗೊಂಡಿನಿ ನೋಡಿರಿ. ಹಂಗಂದು ಇದ್ರದ್ದು 2 ಗ್ಲಾಸ್ ನೀರು ಕರೆಕ್ಟಾಗಿ ಹಾಕಬೇಕು ನೋಡ್ರಿ. ಕಡೆ ಬೇರೆ ಕಡೆ ಸಪ್ರೇಟ್ ಹಾಕೊಂಡು ನೋಡ್ಕೋಬೇಕು ಇವು. 2 ಕಪ್ ನೀರು, ಇವು ನೀರು ಹಾಕೊಂಡು ರುಬ್ಕೋಬೇಕು ಫ್ರೆಂಡ್ಸ್. ಅದ್ರಾಗ ನೀರು ಎಷ್ಟೆಷ್ಟು ಇರಲ್ಲ ಇವು ಹಾಕೊಂಡು ರುಬ್ಕೋಬೇಕು. ಈಚ ಕಡೆ ಚಟ್ನಿ ಮಾಡೋಕೆ ಹುರ್ಕೊಲತ್ತೀನಿ ನೋಡಿರಿ. ಇಷ್ಟು ಹುಣಸೆ ಹಣ್ಣು, ಇಷ್ಟು ಶೇಂಗಾವ ನೋಡಿರಿ, ಹುರ್ಗಡ್ಲೆ, ಹಸಿಮೆಣ್ಸಿನ್ಕಾಯಿ, ಎಳ್ಳು, ಆಯ್ತು ಬೆಳ್ಳುಳ್ಳಿ, ಆಯ್ತು ಇನ್ನೊಂದು ಸ್ವಲ್ಪ ಪುಟಾಣಿ ನೋಡೋ ಹುರ್ಕೊಲತ್ತಿದ್ದೀನಿ. ಆಯ್ತು ಇದು ಅಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏನು ಹುರ್ಕೊಲತ್ತೀನಿ ನೋಡಿರಿ, ಚಿಟ್ಟಪಟ್ಟ ಚಿಟ್ಟಪಟ್ಟ ಅಂಬಟ್ಟಿಗೆ ತೆಗೆದು ಹಾಕಬೇಕು. ಈ ರೀತಿ ಎಲ್ಲ ಹುರ್ಕೊಂಡ್ರೆ ಭಾಳ ಟೇಸ್ಟಾಗಿ ಬರ್ತದೆ ಚಟ್ನಿ. ಒಂದು ಸಲ ಮಾಡಿ ನೋಡ್ರಿ ನೀವು ಭೀ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಅದ ನೋಡಿರಿ. ಸ್ವಲ್ಪ ಇದು ಭೀ ಮಿಕ್ಸ್ ಮಾಡಿ ಫ್ರೈ ಮಾಡ್ಬೇಕು. ಸ್ವಲ್ಪ ಫ್ರೈ ಮಾಡಿದ್ರೆ ಟೇಸ್ಟ್ ಮಸ್ತಾಗಿ ಬರ್ತದೆ ಚಟ್ನಿ. ಈಗ ಇಟ್ಕೊಂಡಿದ್ದೇವಲ್ಲ ಸ್ವಲ್ಪ ಸ್ವಲ್ಪ ನೀರು, ಸ್ವಲ್ಪ ಸ್ವಲ್ಪ ನೀರು ಇದ್ರ ಒಳಗಡೆ ಹಾಕಿ ತರಿ ತರಿಯಾಗಿ ನುಣ್ಣು ರುಬ್ಬೇಕು ನೋಡಿ ಫ್ರೆಂಡ್ಸ್. ಇದು ನುಣ್ಣು ರುಬ್ಬಿದ್ರೆ ಮಸ್ತಾಗಿ ಬರ್ತದೆ ನೋಡಿ. ಈ ಥರ ತರಿ ತರಿಯಾಗಿ ರುಬ್ಕೋಬೇಕು.
ನೋಡಿ, ಈ ಥರ ಕಂಸಿಸ್ಟೆನ್ಸಿ ಇರಬೇಕು ಅದಕ್ಕೆ. ನೋಡಿ, ನೀರು ದೋಸೆ ಈ ಥರ ಇದ್ರೆ ಮಸ್ತಾಗಿ ಬರ್ತದೆ. ಸ್ವಲ್ಪ ಉಪ್ಪು ಹಾಕರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕರಿ. ಸ್ವಲ್ಪ ಇಕ್ಕರ್ ಫ್ರೆಂಡ್ಸ್, ಇದು ಚಟ್ನಿ ಮಾಡ್ಕೊಂಬರ್ರಿ. ಚಟ್ನಿ ಯಾವ ಥರ ಮಾಡ್ತೀನಿ ತೋರಿಸ್ತೀನಿ ಬರ್ರಿ. ಬರ್ರಿ ಫ್ರೆಂಡ್ಸ್, ಈಗ ಕಾವಲಿ ಇಟ್ಕೊಂಡಿದ್ದೆ ನೋಡಿರಿ. ಇದಕ್ಕೆ ಸ್ವಲ್ಪ ಸ್ಪೂನ್ ಇರ್ತದಲ್ಲ, ಇದು ಈರುಳ್ಳಿ ಹಚ್ಚಿ ಸ್ಮ್ಯಾಶ್ ಮಾಡ್ಕೋಬೇಕು ಇದಕ್ಕೆ ಹಿಂಗೆ. ಜಾಸ್ತಿ ಎಣ್ಣೆ ಹಾಕೋದು ಹತ್ತಲ್ಲ ಫ್ರೆಂಡ್ಸ್ ಇದಕ್ಕೆ, ಸುಮ್ಮನೆ ಸ್ವಲ್ಪ ಸ್ವಲ್ಪ ಈ ಥರ ಸ್ಕ್ರಬ್ ಮಾಡಬೇಕು ಅಷ್ಟೇ. ಇದು ಇದೆಯಲ್ಲ, ಪೂರ ಬುರುಡ್ ಹೊಡೆದು ಬುಡ್ದು ಹಿಡಿದು ಎಷ್ಟು ಮಾಡ್ಬೇಕು ನೋಡ್ರಿ ಹಿಂಗೆ. ಇದು ಮೇಲೆ ಮೇಲೆ ನೀರು ನೀರು ಬರ್ತದೆ ಇದು. ಇಷ್ಟು ತಗೋಬೇಕು, ಸಣ್ಣದು ಸ್ವಲ್ಪ ತಗೋಬೇಕು. ಈ ಥರ ಹಾಕ್ಬೇಕು ನೋಡ್ರಿ. ಈ ಥರ ಮಾಡಬೇಕು. ಇಷ್ಟು ಮಾಡಿಟ್ಟು ಸ್ವಲ್ಪ ಮ್ಯಾಲೆ ಮುಚ್ಚಳ್ಕ ಹಾಕಿ ಮುಚ್ಬೇಕು ಫ್ರೆಂಡ್ಸ್. ಇದು ಪೂರ ಬೆಳ್ಳಗಾಗ್ಬಿಡ್ತದೆ. ಹಿಂಗೆ ಮುಚ್ಚಬೇಕು 5 ನಿಮಿಷ. ಮಸ್ತ್ ಅಂದ್ರೆ ಮಸ್ತಾಗಿ ಬರ್ತದೆ ಫ್ರೆಂಡ್ಸ್ ಇದು ನೀರು ದೋಸೆ ಸೂಪರ್. ಇದಕ್ಕೆ ಸ್ವಲ್ಪ ಎತ್ತಿ ಸ್ವಲ್ಪ ಆಯಿಲ್ ಹಾಕ್ಬೇಕು ಇದಕ್ಕೆ. ಈ ರೀತಿ ಮಾಡಬೇಕು ನೋಡಿ. ಕೈಗೆ ತಿರು ಹಾಕೊಂಡ್ಬಿಡ್ರಿ. ಇದು ತನ್ ತಾನೇ ಇರುತ್ತೆ ಫ್ರೆಂಡ್ಸ್. ಇದು ಎಷ್ಟು ಮಸ್ತಾಗಿ ಬಂದದ ನೋಡಿರಿ. ಈಗ ನಾನು ತೋರಿಸ್ತೀನಿ. ಈ ಥರ ಬಂದ್ಬಿಟ್ಟಿದೆ ನೋಡಿರಿ. ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಅಂತ ಆಗ್ಬಿಟ್ಟಿದೆ. ಈ ಥರ ಮತ್ತು ಕಾವಲಿಗೆ ಎಣ್ಣೆ ಹಚ್ಚಬೇಕು, ಆಯಿಲ್ ಹಚ್ಚಿ. ಈ ಥರ ಚೆಲ್ಬೇಕು.
ಈ ಥರ ಆಯ್ತಕ್ಕೆ ಮತ್ತು ಮ್ಯಾಲೆ ಮುಚ್ಚಿಬಿಡ್ಬೇಕು. ತೆಗರ್ ಬರ್ರಿ ಮತ್ತು ಸ್ವಲ್ಪ ಇದು ಕೈಲಿ ಹಾಕಬೇಕು. ಎಷ್ಟು ಮಸ್ತಾಗಿ ಬಂದಿದೆ ನೋಡಿ ಫ್ರೆಂಡ್ಸ್ ಇದು. ಇದು ಎತ್ತಲ್ಲಿ ಬನ್ನಿ, ಈ ಥರ ಬಂದಿದೆ. ಎಷ್ಟು ತೆಳ್ಳಗಾಗಿ ಬಂದಿದೆ ನೋಡಿ, ಎಷ್ಟು ಮಸ್ತಾಗಿ ಬಂದಿದೆ ನೋಡಿ, ಎಷ್ಟು ಮಸ್ತಾಗಿ ಬಂದಿದೆ ಅಂತ. ಮೃದುವಾಗಿ ಬಂದಿದೆ ನೋಡಿರಿ, ಎಷ್ಟು ಮಸ್ತ್ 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 ಬಂದಿದೆ ನೋಡಿರಿ. ನೋಡಿ, ಸಾಫ್ಟ್ ಸ್ಟಾಪ್, ಒಂದಕ್ಕೊಂದು ಅಂಟ್ಕೊಂಬಲ್ಲ ಫ್ರೆಂಡ್ಸ್ ಹಿಂಗೆ ಮಾಡಿದ್ರೆ. ನೋಡಿರಿ ಎಷ್ಟು ಮಸ್ತಾಗಿ ಬಂದಿದೆ ಅಂತ. ಚಟ್ನಿ ಮಾಡೋಕ್ಕೆ ರುಬ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಹೊರಗಡೆ ಅದನ್ನೇ ಹಾಕೊಂಡು ನೋಡಿರಿ. ಹಸಿಮೆಣ್ಸಿನ್ಕಾಯಿ, ಅಲ್ಲ, ಬೆಳಗಡ್ಡಿ, ಅಷ್ಟಿಷ್ಟು ಹುಣಸೆ ಹಣ್ಣು ತರಿ ತರಿಯಾಗಿ ರುಬ್ಬನ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಾರ. ಸ್ವಲ್ಪ ಸ್ವಲ್ಪ ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಬರ್ರಿದ್ರು ರುಬ್ಕೊಳ್ಳೋಣ ಅಂತ. ಬರ್ರಿ ಫ್ರೆಂಡ್ಸ್, ಯಾವ ರೀತಿಯಾಗಿ ಮಾಡಿದ್ದೀನಿ ಚಟ್ನಿ ನೋಡಿರಿ, ಎಷ್ಟು ಮಸ್ತಾಗಿ ಬಂದಿದೆ ನೋಡಿ ಚಟ್ನಿ. ಬಾಜಿ ತಕ್ಕೊಂಡು ಈಗ. ಚಟ್ನಿ ನೀರು ದೋಸೆ ರೆಡಿ ಫ್ರೆಂಡ್ಸ್. ಇದು ಈಗ ಸ್ವಲ್ಪ ಒಗ್ಗರಣೆ ಕೊಡೋರು ಇದಕ್ಕೆ. ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಹೊಂಟಿವಿ ಅಂತ. ಸೂಪರ್ ಸೂಪರ್ ಮೃದು ಮೃದು ಹೊಂಟಿವಿ ನೋಡಿರಿ. ಒಂದಕ್ಕೊಂದು ಅಂಟ್ಕೊಂಬಲ್ಲ ಏನಿಲ್ಲ, ಮಸ್ತಾಗಿ ಬರ್ತವೆ. ನೋಡತ್ರ ಬಾಯಿ ನೀರು ಉಳ್ಯತ್ತಾವ, ಅಷ್ಟು ಮಸ್ತಾಗಿ ಹೊಂಟಿವಿ. ಬರ್ರಿ, ಇಲ್ಲಿ ಒಗ್ಗರಣೆ ಹಾಕೊಳಕ ಬೌಲ್ ಇಟ್ಕೊಂಡು ಆಯಿಲ್ ಹಾಕೊಂಡಿದ್ದೆ ನೋಡಿರಿ. ಸ್ವಲ್ಪನೇ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕೊಂಡು ಹಾಕೊಂಡಿದ್ರಿಲ್ಲ, ಸ್ವಲ್ಪ ಜೀರಿಗೆ, ಎರಡು ಧನ, ಎರಡು ಒಣಗಿನ ಮೆಣಸಿನ್ಕಾಯಿ ಹಾಕಿದೆ ನೋಡಿ. ತುಪ್ಪ ಅಂತ ಹಾಕಬೇಕು ನೋಡಿ ಫ್ರೆಂಡ್ಸ್, ಅದ್ರೊಳಗೆ ಹಾಕ್ಬೇಕು. ಸೂಪರಾಗಿರುವಂತಹ ಚಟ್ನಿ.
ನೋಡ್ರಿ, ಎಷ್ಟು ಮಸ್ತಾಗಿ ಬಂದಿದೆ ಚಟ್ನಿ. ಬಿಸಿ ಬಿಸಿಯಾಗಿರುವಂತಹ ಚಟ್ನಿ ನೀರು ದೋಸೆ ರೆಡಿ ಫ್ರೆಂಡ್ಸ್. ಇದು ನನ್ನ ಮಗಳಿಗೆ ಕೊಡ್ತೀನಿ, ಯಾವ ರೀತಿ ಆಗ್ಯದ ಅಂತ ಹೇಳ್ತಾಳೆ ಬರ್ರಿ. ಫ್ರೆಂಡ್ಸ್, ನಮ್ಮ ಮಗಳು ಟೇಸ್ಟ್ ಮಾಡತ್ತಾಳ ನೋಡ್ರಿ, ಯಾವ ರೀತಿ ಆಗ್ಯದ ಅಂತ ಹೇಳ್ತಾಳೆ ನೋಡ್ರಿ ಈಗ.
ಚೆನ್ನಾಗಿದೆ ನೀರು ದೋಸೆ, ಚಟ್ನಿ ಬಿ ತುಂಬ ಚೆನ್ನಾಗಿದೆ. ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಬಂದಿವೆ ನೋಡ್ರಿ ಮೃದು ಮೃದು ಆಗೋಗ್ಬಿಟ್ಟಿವೆ. ನೋಡತ್ರ ಬಾಯಿ ನೀರು ಬಿಡ್ಲತ್ತ ನೋಡ್ರಿ, ಎಷ್ಟು ಮಸ್ತಾಗಿ ಬಂದಿವೆ ನೀವು.
म्यूजिक बंद।
ನೋಡ್ರಿ.
आज हमारी हार का दिन है और तू पार्टी मना रहा है।
इरफान, क्रिएट मत कर।
ಎಷ್ಟು ಮಸ್ತಾಗಿ ಬಂದಿದೆ ನೋಡ್ರಿ. ಒಂದ್ಸಲ ಮಾಡ್ಕೊಂಡು ತಿನ್ರಿ, ಸೂಪರ್ ಆಗಿ ಬಂದಿದೆ.
यहाँ कोई डरने वाला नहीं। मेरे पापा होम मिनिस्टर है। एक कॉल करूंगा ना तो पूरी जिंदगी जेल में सड़ेगा। चलो।
ಚಟ್ನಿ ನೀರು ದೋಸೆ.
डीजे ऑन कर, let's begin the party.
जब से एरिया में एसीपी कार्तिक ने एंट्री।